Wow daddy, wow, full ಖಾಲಿ ಮಾಡಬೇಡಿ, ನಂಗೂ ಬೇಕು.
ಅವಳ ತಲೆ ಬಿಸಿ ನೋಡು.
ಮತ್ತೆ ಏನು ಪ್ಲ್ಯಾನು ರೆಡಿ ಅದೆಯಾ? Hi, good morning Shriya.
Good morning daddy.
ಏನು ಸಮಾಚಾರ? ಹಾಂ, ಓಕೆ, ಮತ್ತೆ ನೆಕ್ಸ್ಟ್ ಏನು ಪ್ಲ್ಯಾನು?
ಏನಿಲ್ಲ ಡ್ಯಾಡಿ. ಅಮ್ಮ ನಮ್ಮ ಊರಿಗೆ ಹೋಗೋದು.
ಊರಿಗೆ ಹೋಗೋದಾ?
ಹ್ಞೂ.
ಹ್ಞೂ, ಮತ್ತೆ ಆರಾಮಿದೆಯಾ ಈಗ?
ಹ್ಞೂ, ಚೂರು ಇಲ್ಲ, ಚೂರಿದೆ.
ಹುಷಾರಾದ್ಯಾ? ಚೂರಿದೆಯಾ? ಏನಿದೆ ಏನಿದೆ?
ನನ್ನ ಹತ್ರ ತುಂಬ ಜೀನ್ಸ್ ಇದೆ.
ಓಕೆ, ಇಟ್ಕೋ. ಏನು ಅಂಗಡಿ ಇಟ್ಟಿದ್ಯಾ ಜೀನ್ಸ್ದು? ತುಂಬ ಇದ್ರೆ ಅಂಗಡಿ ಇಡ್ಬೋದು ತಾನೆ?
ಹೌದು.
ಹಾಂ.
Hello family, welcome back to my YouTube
channel.
So ಇವಾಗ ಬಂದಾಯಿತು, ನಮ್ಮ ಊರಿಗೆ ಹೋಗ್ತೈತೆ ಬಂದ. ನಮ್ಮ ಮಮ್ಮಿ ಕೂಡ ತುಂಬ ಬೇಜಾರಾಗ್ತಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಉಂಗು ಅಂದ್ರೆ ಲಾಲ್ ಬಾಗ್ಗೆ ನಂದು ಅಂತವಳೆ. ಇಲ್ಲ ಏನಿಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಏನಂತ ಹೇಳಿದ್ರೆ, ಇವಾಗ ರಂಜುನ ಅವರ ಆಫೀಸಿಗೆ ಬಿಟ್ಟು ಅಲ್ಲಿಂದ ನಾವು ಹಾಗೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಬರೀ ಚೇಂಜ್ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಹೊಸ ರೂಟಲ್ಲಿ ಹೋಗೋಣ ಅಂತ.
ಹೌದು, ಬೀರೂರಿನಲ್ಲಿ ಇವಾಗ ರೈಲ್ವೆ ಕ್ರಾಸಿಂಗ್ ಇದೆ, ಗೇಟ್ ಹತ್ರ ಇದ್ದೀವಿ.
ಗೇಟ್ ಹಾಕಿದ್ದೆ.
ನೋಡ್ರಿ ಇಲ್ಲಿ ನಿಮ್ಮ ಸುಬ್ಬಿ ಹೇಗೆ ಮಲ್ಕೊಂಡಿದ್ದಾಳೆ, ಗೊರ್ಕೆ ಹೊಡಿತಿದ್ದಾಳೆ.
ಫುಲ್ ಕೋಲ್ಡ್ ಇಲ್ಲ, ಕೋಲ್ಡ್ ಆಗಿ.
ಬೇಡ ಬೇಡ, ನಿಲ್ಸೇ ಬಿಟ್ಲು ವಿಡಿಯೋ ಮಾಡ್ತಿದ್ದೀವಿ ಅಂತ. ಕಳ್ಳ ಇಲ್ಲ, ಮಲಗಿದ್ದಾಳೆ. ಹೇಳಿ ಹೇಳಿ ಫ್ಯಾಮಿಲಿ, ಹೇಗಿದ್ದೀರಾ? ಏನು ವಿಷಯ ರಕ್ಷಿ?
ಏನಿಲ್ಲ, ನಾನು ನೇಲ್ ಪಾಲಿಶ್ ಹಾಕೊಂಡಿದ್ದೀನಿ ರೆಡ್ ಕಲರ್.
ನೈಲ್ ಪಾಲಿಶ್ ಹಾಕೊಂಡಿದ್ದಾಳೆ,
ಶ್ರೀನು ಹಾಕಿದ್ದಾಳೆ. ಹೇಗೆ
ವೆರಿ ನೈಸ್. ನನಗೂ ಮೂಗ್ ಕಟ್ಬಿಟ್ಟಿದೆ.
ತಡ್ಕೊಳಕ್ಕಾಗ್ತಿಲ್ಲ ಕಾಟ.
I love you.
I hate you.